ದಾಂಪತ್ಯ ಜೀವನವೇ ಇರಲಿ, ಪ್ರೇಮ ಸಂಬಂಧವಿರಲಿ, ಮಹಿಳೆಯರಂತೆ ಪುರುಷರು ಕೆಲವು ರಹಸ್ಯಗಳನ್ನು ಕಾಪಾಡಿಕೊಳ್ತಾರಂತೆ. ಕೆಲವು ವಿಚಾರಗಳನ್ನು ಸಮಯ ಸಂದರ್ಭ ನೋಡಿ ಹೇಳುತ್ತಾರೆ. ಇನ್ನು ಕೆಲ ವಿಷಯಗಳು ತಮ್ಮ ಪತ್ನಿ ಹಾಗೂ ಪ್ರೇಯಸಿಗೆ ತಿಳಿದರೆ ಏನೆಂದುಕೊಳ್ಳುತ್ತಾರೋ ಎನ್ನುವ ಭಯದಿಂದ ಬಾಯಿ ಬಿಡುವುದೇ ಇಲ್ಲ. ಹೀಗಾಗಿ ಹೆಚ್ಚಿನ ವಿಷಯಗಳನ್ನು ತಮ್ಮಲ್ಲೇ ಇಟ್ಟುಕೊಂಡು ಅದು ಯಾರಿಗೂ ತಿಳಿಯದಂತೆ ಕಾಪಾಡಿಕೊಳ್ಳುತ್ತಾರೆ. ಹಾಗಾದ್ರೆ ಪುರುಷರ ಸಪ್ತ ರಹಸ್ಯಗಳೇನು ಎನ್ನುವ ಕುತೂಹಲಕಾರಿ ಮಾಹಿತಿ ಇಲ್ಲಿದೆ. ಪುರುಷನೊಬ್ಬ ತನ್ನ ಪತ್ನಿ ಅಥವಾ ಪ್ರೇಯಸಿಯನ್ನು ಅತಿಯಾಗಿ ಪ್ರೀತಿಸ್ತಾನೆ. ತನ್ನವಳಿಗಾಗಿ ಏನು ಮಾಡಲು ಸಿದ್ಧವಿರುತ್ತಾನೆ. ಆದರೆ ತನ್ನವಳು ಕೈ ಕೊಟ್ಟರೆ ಅಥವಾ ಬಿಟ್ಟು ಹೋದರೆ ಎನ್ನುವ ಭಯ ಗಂಡಸಿನಲ್ಲಿ ಇದ್ದೇ ಇರುತ್ತದೆ. ಅದಲ್ಲದೆ ಈ ರಹಸ್ಯಗಳು ಅವಳಿಗೆ ತಿಳಿದರೆ ಆಕೆ ಯಾವ ರೀತಿ ವರ್ತಿಸುತ್ತಾಳೆ ಅಥವಾ ತನ್ನ ಬಗ್ಗೆ ತಪ್ಪು ತಿಳಿದುಕೊಂಡರೆ ಏನು ಮಾಡುವುದು ಎನ್ನುವ ಆತಂಕವಿರುತ್ತದೆ. ಹೀಗಾಗಿ ಕೆಲವು ವಿಷಯಗಳನ್ನು ಆಕೆಗೆ ಗೊತ್ತಾಗದಂತೆ ಕಾಪಾಡುತ್ತಾನೆ. ಪತಿಗೆ ತನ್ನ ಪತ್ನಿಯು ಏನು ಮಾಡಿದರೂ ಇಷ್ಟಪಡ್ತಾನೆ. ಆದರೆ ಆ ಬಗ್ಗೆ ನೇರವಾಗಿ ಹೆಂಡತಿಯ ಬಳಿ ಹೇಳದೇ ಇರಬಹುದು. ಧರಿಸುವ ಬಟ್ಟೆ, ಊಟ ತಿಂಡಿ, ಹೇರ್ ಸ್ಟೈಲ್, ತನ್ನೊಂದಿಗೆ ನಡೆದುಕೊಳ್ಳುವ ರೀತಿ, ಪಟಪಟ ಮಾತನಾಡುವುದು ಈ ಎಲ್ಲವೂ ಇಷ್ಟವೇ. ನಿಮ್ಮ ಈ ಗುಣಗಳನ್ನು ಕಂಡು ಒಳಗೊಳಗೆ ಖುಷಿ ಪಡುತ್ತಾನೆ. ಗಂಡು ಎಷ್ಟೇ ದೇಹದಲ್ಲಿ ಬಲದಲ್ಲಿ ಗಟ್ಟಿಮುಟ್ಟಾಗಿದ್ದರೂ ಮಾನಸಿಕವಾಗಿ ಬಲಹೀನನಾಗಿರುತ್ತಾನೆ. ಆದರೆ ಹೆಣ್ಣು ಎಲ್ಲ ಸಂದರ್ಭದಲ್ಲಿ ಧೈರ್ಯ ಕಳೆದುಕೊಳ್ಳುವುದಿಲ್ಲ. ಒಂದು ಕ್ಷಣ ಈ ಜೀವನವೇ ಬೇಡ ಎಂದು ನಿಟ್ಟುಸಿರು ಬಿಟ್ಟರೂ ಆಕೆಯಲ್ಲಿ ಎಲ್ಲ ನಿಭಾಯಿಸುವ ಮಾನಸಿಕವಾಗಿ ಗಟ್ಟಿಯಾಗಿರುತ್ತಾಳೆ. ಆದರೆ ಗಂಡು ಮಕ್ಕಳು ಸನ್ನಿವೇಶಗಳಲ್ಲಿ ಏನು ಮಾಡಲು ಆಗದೆ ಕೈ ಕಟ್ಟಿಕೊಂಡು ಕುಳಿತುಕೊಳ್ಳಬೇಕಾಗುತ್ತದೆ. ಈ ವೇಳೆ ಹೆಣ್ಣಿನ ಬೆಂಬಲ, ನೆರವು ಆಕೆಗೆ ಬೇಕೇ ಬೇಕು. ಆದರೆ ತನ್ನನ್ನು ಮಾನಸಿಕವಾಗಿ ಬಲಹೀನ ಎಂದು ತೋರಿಸಿಕೊಳ್ಳಲು ಇಷ್ಟಪಡುವುದಿಲ್ಲ. ತನ್ನ ಬಲಹೀನತೆ ತಿಳಿದರೆ ತನ್ನಾಕೆ ಹೇಗೆ ಸ್ವೀಕರಿಸುತ್ತಾಳೋ ಎನ್ನುವುದಿರುತ್ತದೆ. ಪ್ರತಿಯೊಬ್ಬ ಗಂಡಸಿಗೆ ತನ್ನ ಪತ್ನಿಯು ರಾಣಿಯಂತೆ ಕಾಣಿಸಿಕೊಳ್ಳುತ್ತಾಳೆ. ಆಕೆಯ ಪ್ರೀತಿ ಸಂಪಾದಿಸಲು ನಾನಾ ರೀತಿಯ ಪ್ರಯತ್ನ ಮಾಡುತ್ತಿರುತ್ತಾನೆ. ತನ್ನ ಮಗುವಿನಂತೆ ಕಾಳಜಿ ವಹಿಸುವ ಗಂಡನಿಗೆ ಪತ್ನಿಯನ್ನು ಮಕ್ಕಳಂತೆ ಮುದ್ದಾಡುವುದೆಂದರೆ ಇಷ್ಟ. ಆದರೆ ಈ ಬಗ್ಗೆ ಆಕೆಯ ಬಳಿ ಹೇಳಿಕೊಳ್ಳುವುದೇ ಇಲ್ಲ. ಒಂದು ವೇಳೆ ಈ ವಿಷಯ ತಿಳಿದರೆ ಆಕೆಯ ತನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡರೆ ಎನ್ನುವುದಿರುತ್ತದೆ. ಹಾಗೂ ತನ್ನ ಸಂಕೋಚ ಸ್ವಭಾವದಿಂದಲೂ ಈ ಬಗ್ಗೆ ಹೇಳಿಕೊಳ್ಳುವುದೇ ಇಲ್ಲ.
ತನ್ನವಳನ್ನು ಖುಷಿಯಾಗಿಟ್ಟುಕೊಳ್ಳುವುದು ಪ್ರತಿಯೊಬ್ಬ ಪುರುಷರ ಗುರಿಯಾಗಿರುತ್ತಾನೆ. ಹೀಗಾಗಿ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಉಡುಗೊರೆಗಳನ್ನು ಕೊಡುತ್ತಾನೆ. ತನ್ನವಳ ಮನಗೆಲ್ಲಲು ನಾನಾ ರೀತಿಯ ಕಸರತ್ತು ಹಾಗೂ ಸಾಹಸಗಳನ್ನು ಮಾಡುತ್ತಿರುತ್ತಾನೆ. ಪ್ರತಿಯೊಬ್ಬ ಗಂಡಸು ಬಯಸುವುದು ತನ್ನ ಹೆಂಡತಿ ತನ್ನೊಂದಿಗೆ ನಗು ನಗುತ್ತಾ ಇರಲಿ. ಅದಲ್ಲದೆ ಪುರುಷರು ತುಂಟಾಟ ಮಾಡುತ್ತಾ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಬಳಿಕವೂ ಪ್ರೇಮ ಪಕ್ಷಿ ವಿಹರಿಸಬೇಕೆನ್ನುವುದಿರುತ್ತದೆ. ಜೊತೆಗೆ ಇದ್ದಾಗ ಮಾಡಿದ ತಮಾಷೆ, ತುಂಟಾಟದ ಮಾತುಗಳನ್ನು ಸದಾ ನೆನಪಿಸಿಕೊಳ್ಳುತ್ತಾನೆ. ಆದರೆ ಈ ಬಗ್ಗೆ ಮಹಿಳೆಯ ಬಳಿ ಹೇಳಿಕೊಳ್ಳುವುದೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಕೆಲಸ ಕಾರ್ಯಗಳನ್ನು ಎಲ್ಲರೂ ಮೆಚ್ಚಿ ಹೊಗಳಬೇಕು ಎನ್ನುವುದಿರುತ್ತದೆ. ಈ ವಿಷಯದಲ್ಲಿ ಪುರುಷನು ಕೂಡ ಹೊರತಾಗಲ್ಲ. ತನ್ನ ಮನದರಸಿ ತಾನು ಮಾಡೋ ಕೆಲಸಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಲಿ, ಹೊಗಳಿ ಎಂದು ಬಯಸುತ್ತಾನೆ. ಆದರೆ ಈ ಬಗ್ಗೆ ಬಾಯಿ ಬಿಟ್ಟು ಹೇಳುವುದಿಲ್ಲ. ಆದರೆ ಪತಿಯು ತನ್ನವಳಿಂದ ಹೊಗಳಿಕೆ ಬಯಸುತ್ತಾನೆ. ಗಂಡು ಹೆಣ್ಣನ್ನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಬಲ್ಲನು. ಆದರೆ ತನ್ನ ಸಂಗಾತಿಯ ಆರೋಗ್ಯ ಕೈಕೊಟ್ಟರೆ ಅದನ್ನು ಸಹಿಸಿಕೊಳ್ಳಲು ಆಗುವುದಿಲ್ಲ. ಅದರಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ಆಕೆಯು ಅನುಭವಿಸುವ ನೋವನ್ನು ನೋಡಲಾಗದು. ಅದಲ್ಲದೆ ಸಣ್ಣ ಪುಟ್ಟ ವಿಷಯಕ್ಕೂ ಸಿಡುಕುವುದು, ವಾದ ವಿವಾದಗಳಿಗೆ ಪುರುಷನು ಸಹಜವಾಗಿ ಹೆದರುತ್ತಾನೆ. ಇಂತಹ ಸಂದರ್ಭದಲ್ಲಿ ಏರ್ಪಟ್ಟಾಗ ತಾನೇ ಸೋತು ಪರಿಸ್ಥಿತಿಯನ್ನು ತಿಳಿಯಾಗಿಸಲು ಮುಂದಾಗ್ತಾನೆ. ಆದರೆ ಈ ಸೂಕ್ಷ್ಮ ವಿಚಾರದ ಬಗ್ಗೆ ತನ್ನ ಪತ್ನಿ ಅಥವಾ ಪ್ರೇಯಸಿ ಬಳಿ ಹೇಳಿಕೊಳ್ಳುವುದಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.